ಮುಂಜಾನೆ ಹೆಂಗಸರು ಈ ಮೂರು ಕೆಲಸ ಮಾಡಿದ್ರೆ ಕೂತು ತಿಂದರೂ ಸಂಪತ್ತು ಕರಗಲ್ಲ. ಹೌದು, ಮನೆಯ ಮಹಿಳೆಯರನ್ನ ಆ ಮನೆಯ Lakshmi devi ಎಂದು ಹಿಂದೂ ಧರ್ಮದ ಶಾಸ್ತ್ರ ಹೇಳ್ತದೆ. ಆ ಕಾರಣಕ್ಕಾಗಿ ಮಹಿಳೆಯರಿಗೆ ಹಿಂದೂ ಧರ್ಮದಲ್ಲಿ ಹೆಚ್ಚು ಮಹತ್ವವನ್ನು ನೀಡಲಾಗಿದೆ. ಯಾವುದೇ ಓರ್ವ ಸ್ತ್ರೀ ಅಥವಾ ಮಹಿಳೆಯು ಯಾವ ಮನೆಯಲ್ಲಿ ಸುಖ ಸಂತೋಷದಿಂದ ಬಾಳ್ತಿರ್ತಾಳೋ ಆ ಮನೆಯು ಅಷ್ಟೇ ಅಭಿವೃದ್ಧಿಯನ್ನು ಹೊಂದುತ್ತದೆ. ಅದೇ ರೀತಿ ಯಾವ ಮನೆಯಲ್ಲಿ ಸ್ತ್ರೀ ಕಣ್ಣೀರಿನಲ್ಲಿ ಕೈ ತೊಳಿತಿರ್ತಾಳೋ ಆ ಮನೆ ಖಂಡಿತವಾಗಿಯೂ ಸರ್ವನಾಶವಾಗುವುದು ಎಂಬುದನ್ನು ನಾವು ನಮ್ಮ ಹಿರಿಯರ ಮಾತಿನಿಂದ, ಶಾಸ್ತ್ರದಿಂದ ತಿಳಿಬಹುದು. ಮನೆಯಲ್ಲಿ ಮಹಿಳೆಯರು ಮಾಡುವ ಪ್ರತಿಯೊಂದು ಕೆಲಸಗಳು, ಅವರ ನಡೆ ನುಡಿಗಳು ಆ ಮನೆಯ ಅಳಿವು ಉಳಿವನ್ನ ಪ್ರತಿನಿಧಿಸುತ್ತದೆ. ಈ ಕಾರಣಕ್ಕಾಗಿ ಮಹಿಳೆಯಾದವಳು ಯಾವಾಗಲೂ ತಾನಿದ್ದ ಮನೆಗೆ, ತಾನು ಬಿಟ್ಟು ಬಂದ ಮನೆಗೆ ಒಳಿತನ್ನೇ ಬಯಸಬೇಕು. ಮನೆಯ ಮಹಿಳೆಯರು ಮುಂಜಾನೆ ಎದ್ದ ತಕ್ಷಣ ಈ ಮೂರು ಕೆಲಸಗಳನ್ನು ಮಾಡಿದ್ರೆ ಲಕ್ಷ್ಮೀದೇವಿಯು ಆ ಮನೆಯಲ್ಲಿ ನೆಲೆಸ್ತಾಳೆ. ಈ ಮೂರು ಕೆಲಸಗಳನ್ನು ಮಾಡುವ ಮಹಿಳೆಯ ಮನೆಯಲ್ಲಿ ಸದಾ ಸಂಪತ್ತು, ಧನಧಾನ್ಯ, ದೈವಿಕ ಶಕ್ತಿಯ ಸಂಚಾರ ಇರ್ತದೆ. ಹೌದು, ಹಾಗಾದ್ರೆ ಮುಂಜಾನೆ ಎದ್ದ ತಕ್ಷಣ ಯಾವ ಮೂರು ಕೆಲಸಗಳನ್ನ ಮಹಿಳೆಯರು ಮಾಡಬೇಕು ಅನ್ನೋದನ್ನ ತಿಳಿಯೋಣ. ಅದಕ್ಕೂ ಮುನ್ನ ಹಿರಿಯರ ಆಚಾರ ವಿಚಾರ ಆಚರಣೆಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಜೊತೆಗೆ ನಿಮ್ಮ ಮನೆಯಲ್ಲಿಯೂ ಹೆಣ್ಣು ಮಗು ಇದ್ರೆ ಮಾತೆ ಮಹಾಲಕ್ಷ್ಮಿಯನ್ನ ನೆನೆದು ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡಿ. ತಾಯಿಯ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬರಲ್ಲ. ಹೌದು, ಮಹಿಳೆಯರು ಮುಂಜಾನೆ ಮಾಡಬೇಕಾದ ಮೊದಲನೇ ಕೆಲಸ ಏನಪ್ಪಾ ಅಂದ್ರೆ, ಮುಂಜಾನೆ ಮಹಿಳೆಯರು ಎದ್ದ ನಂತರ ಮೊದಲು ಸ್ನಾನ ಇತ್ಯಾದಿಗಳನ್ನು ಮಾಡಿಕೊಂಡು ಶುದ್ಧರಾಗಬೇಕು. ಒಂದ್ ವೇಳೆ ಸ್ನಾನ ಮಾಡಲು ಸಾಧ್ಯವಾಗದೇ ಇದ್ರೆ ಕೈಕಾಲು, ಮುಖ ಮತ್ತು ಬಾಯಿಯನ್ನು ತೊಳೆದುಕೊಂಡು ಶುದ್ಧರಾಗಬೇಕು. ಶುದ್ಧತೆಯ ಬಳಿಕ ಮನೆಯ ಮುಂದೆ ನೀರನ್ನು ಹಾಕಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಹಾಕಬೇಕು. ರಂಗೋಲಿ ಪುಡಿಗಳಿಂದ ರಂಗೋಲಿ ಹಾಕೋದಕ್ಕಿಂತಲೂ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕೋದು ಶುಭ. ಹೌದು, ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿದ್ರೆ ಅದು ಕೀಟಗಳಿಗೆ ಆಹಾರವಾಗ್ತದೆ. ಇದು ನಿಮಗೆ ಲಕ್ಷ್ಮೀ ದೇವಿಯ ಆಶೀರ್ವಾದದೊಂದಿಗೆ ಪುಣ್ಯ ಫಲವನ್ನು ಪಡೆದುಕೊಳ್ಳಲು ಸಹಾಯ ಮಾಡ್ತದೆ. ಮನೆಯ ಮುಂದೆ ಮಾತ್ರ ರಂಗೋಲಿ ಹಾಕೋದು ಮಾತ್ರವಲ್ಲ, ಜೊತೆಗೆ ಹೊಸ್ತಿಲ ಪೂಜೆಯನ್ನು ಕೂಡ ಮಾಡಬೇಕು. ಹೊಸ್ತಿಲನ್ನು ತೊಳೆದು ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮ ಹಚ್ಚಿ ಹೂವನ್ನಿಟ್ಟು ಹೊಸ್ತಿಲ ಪೂಜೆ ಮಾಡಬೇಕು. ಇದರಿಂದ ಆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯ ಪ್ರಭಾವ ಹೆಚ್ಚುತ್ತದೆ. ಮಹಿಳೆಯರು ಮುಂಜಾನೆ ಮಾಡಬೇಕಾದ ಎರಡನೇ ಕೆಲಸ ಏನಪ್ಪಾ ಅಂದ್ರೆ, ಸಾಮಾನ್ಯವಾಗಿ ಮುಂಜಾನೆಯಿಂದಲೇ ಮನೆಯಲ್ಲಿ ಅಡುಗೆ ಕೆಲಸಗಳು ಪ್ರಾರಂಭವಾಗ್ತವೆ. ಹಾಗಾಗಿ ನಾವು ಅಗ್ನಿ ದೇವನಿಗೆ ಈ ಸಮಯದಲ್ಲಿ ಗೌರವವನ್ನು ಸೂಚಿಸಬೇಕು. ಮುಂಜಾನೆ ಅಡುಗೆಯನ್ನು ಪ್ರಾರಂಭಿಸುವ ಮುನ್ನ ಒಲೆಯನ್ನ ಪೂಜಿಸಬೇಕು. ನೀವು ಅಡುಗೆ ಮಾಡುವ ಒಲೆಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ನಂತರ ಅಡುಗೆಯನ್ನು ಮಾಡಲು ಪ್ರಾರಂಭಿಸಬೇಕು. ಇದರಿಂದ ಅಗ್ನಿದೇವನು ನಿಮಗೆ ಆಶೀರ್ವಾದವನ್ನು ನೀಡ್ತಾನೆ. ತಾಯಿ ಅನ್ನಪೂರ್ಣೇಶ್ವರಿಯು ನಿಮ್ಮ ಮನೆಯಲ್ಲಿ ಧನಧಾನ್ಯಕ್ಕೆ ಕೊರತೆಯಾಗದಂತೆ ಅನುಗ್ರಹಿಸ್ತಾಳೆ. ಇದಲ್ಲದೆ ಮಹಿಳೆಯರು ಮನೆಯಲ್ಲಿ ಮಾಡಬೇಕಾದ ಮೂರನೇ ಕೆಲಸ ಏನಂದ್ರೆ ಅದುವೇ ಪೂಜೆ. ಮುಂಜಾನೆ ಸ್ನಾನ ಮಾಡಿದ ನಂತರ ದೇವರ ಪೂಜೆಯನ್ನು ಮಾಡಬೇಕು. ದೇವರ ಪೂಜೆಯನ್ನು ಪ್ರತಿನಿತ್ಯವೂ ದೊಡ್ಡ ರೀತಿಯಲ್ಲಿ ಮಾಡಬೇಕೆನ್ನುವ ಅವಶ್ಯಕತೆ ಇಲ್ಲ.
ಹದಿನೈದು ದಿನಗಳಿಗೊಮ್ಮೆ ಕಳಶವನ್ನಿಟ್ಟು ನೀವು ಪೂಜೆ ಮಾಡಬಹುದು. ಪ್ರತಿನಿತ್ಯವೂ ದೇವರಿಗೆ ದೀಪ ಹಚ್ಚಿ ಹೂವಿಟ್ಟು ಆರತಿ ಮಾಡುವ ಮೂಲಕ ಸರಳವಾಗಿ ಪೂಜೆಯನ್ನು ಮಾಡಬಹುದು. ಇದರೊಂದಿಗೆ ತುಳಸಿ ಪೂಜೆಯನ್ನು ಮಾಡಬೇಕು. ತುಳಸಿಗೆ ಪ್ರತಿನಿತ್ಯವೂ ನೀರನ್ನು ಹಾಕಿ ಪೂಜೆ ಮಾಡಬೇಕು. ಮನೆ ದೇವರ ಪೂಜೆಗೆ ಹೆಚ್ಚು ಮಹತ್ವ ಇದೆ. ಮನೆ ದೇವರನ್ನ ಪೂಜಿಸಿ ಮಂತ್ರವನ್ನು ಪಠಿಸಬೇಕು. ಇನ್ನು ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಗೆ ತುಪ್ಪದ ದೀಪವನ್ನು ಹಚ್ಚಿ ಪೂಜೆ ಮಾಡಬೇಕು. ಲಕ್ಷ್ಮೀ ಸ್ತೋತ್ರಗಳನ್ನ ಮಂತ್ರಗಳನ್ನ ಪಠಿಸಬೇಕು. ಹೀಗೆ ಮಾಡಿದ್ರೆ ಹಣಕಾಸಿನ ತೊಂದರೆಗಳು ನಿವಾರಣೆಯಾಗ್ತವೆ. ಹೌದು, ಮನೆಯ ಮಹಿಳೆಯರು ಮುಂಜಾನೆ ಈ ಮೂರು ಕೆಲಸಗಳನ್ನು ಮಾಡೋದ್ರಿಂದ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗ್ತಾರೆ. ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಮನೆಯಲ್ಲಿ ಧನಧಾನ್ಯವನ್ನ ಪಡೆದುಕೊಳ್ತಾರೆ. ಮನೆಯಲ್ಲಿ ಯಾವಾಗಲೂ ಸಂಪತ್ತು ತುಂಬಿರ್ತದೆ. ಧನ್ಯವಾದಗಳು.